ಆವಾಗಲೇ ನಮ್ಮ ಹಸುಗಳ ಬಗ್ಗೆ ನೋಡ್ಕೊಂಬಂದ್ವಿ. ಸೊ ಸುಮಾರಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹಸುಗಳು ಸರ್ ಇದ್ವು. ಸೊ ನಾನು ಮನೆ ಬೇರೆ ಕಡೆ ಪ್ರೊಡಕ್ಷನ್ ಮಾಡ್ತೇನೆ ನಾನು, ಮತ್ತು ಹಸುಗಳು ಬೇರೆ ಕಡೆ ಇದ್ದಾವೆ. ಸೊ ಬಹುಶಃ ತಮಗೆ ಗೊತ್ತಿರುವಂಗೆ ಆನೆಗಳ ಕಾಟ ಜಾಸ್ತಿ. ಒಂದು ಇಪ್ಪತ್ತು ಇಪ್ಪತ್ತೈದು ಹಸುಗಳಿಗೆ ಶೆಡ್ಡು, ಜೊತೆಗೆ ನಮಗೂ ವಾಸಕ್ಕೊಂದು ಚಿಕ್ಕದಾಗಿ ಮನೆ, ಆಮೇಲೆ ಮೇವನ್ನ ಒಂದು ಸಂಗ್ರಹ ಮಾಡ್ಕೊಳ್ಳೋಕ್ಕೆ, ಗವ್ಯ ಉತ್ಪನ್ನಗಳನ್ನು ನಾವು ಮಾಡ್ಕೊಳ್ಳೋಕ್ಕೆ, ಮತ್ತು ಯಾರಾದರೂ ಗೋ ಸಾನ್ನಿಧ್ಯ ಬಯಸಿದವ್ರಿಗೆ ಬಂದು ಒಂದು ವಿಶ್ರಾಂತಿ ಪಡೆಯೋಕ್ಕೆ ಉತ್ಪನ್ನಗಳನ್ನು, ಗವ್ಯ ಉತ್ಪನ್ನಗಳನ್ನು ಮಾಡ್ತೀವಿ. ಅದನ್ನ ಹೆಚ್ಚು ಹೆಚ್ಚು ಜನರು ನಮ್ಮ ಹತ್ರ ಒಂದು ಪರ್ಚೇಸ್ ಮಾಡಿ ಈ ಒಂದು ನಿರ್ಮಾಣ ಕಾರ್ಯಕ್ಕೆ ತಾವೆಲ್ಲ ಯೂಟ್ಯೂಬ್ ಪ್ಲೇಸಲ್ಲಿ ನಾವು ಸುಮಾರು ಒಂದು ಎಂಟತ್ತು ಎಕರೆ ನಾವು ಅಶ್ವಗಂಧ ಬೆಳೀತಾ ಇರೋದ್ರಿಂದ ಅದರದ್ದು ಬೆಳೆಗೆ ಬೇಕಾದಂಥ ಉಪಚಾರ ಮಾಡೋಕ್ಕೆ ನಾವು ಹೋದಾಗಲೂ ಕೂಡ ನಮ್ಮ ಶ್ರೀಮತಿಯವರು ಕೂಡ ವೈದ್ಯರೇನೆ. ನಮ್ಮ ಶ್ರೀಮತಿಯವರು ಕೂಡ ನಮ್ಗಿಂತ ಮೊದಲೇ ಈ ಒಂದು ಗವ್ಯೋತ್ಪನ್ನಗಳ ತರಬೇತಿ ಮತ್ತು ಈಗ ಚಿಕಿತ್ಸೆ ತರಬೇತಿ ಪಡೆದಿರೋದ್ರಿಂದ ನಾವಿಲ್ಲ ಅಂದ್ರೆ ಅವರು ಕೂಡ ಅದನ್ನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ ಅಂತ ದಿನ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಮತ್ತು ನಿಮ್ಮ ಜೀವನದಲ್ಲೂ ಕೂಡ ಈ ಒಂದು ಬದಲಾವಣೆಗಳಾಗಲಿ ಮತ್ತು ಒಳ್ಳೇದಾಗಲಿ. ಮುಂದಿನ ಬರೋ ಸಂಕ್ರಾಂತಿ ಒಳಗಡೆ ನಾವು ಇಲ್ಲಿ ಒಂದು ಅದ್ಭುತವಾದಂಥ ಸಣ್ಣ ಪ್ರಮಾಣದಲ್ಲಾದರೂ ಆಗಲಿ ಪ್ರಾರಂಭ ಮಾಡುವಂಥ ಒಂದು ದೃಢ ಸಂಕಲ್ಪ ಮಾಡಿದ್ದೀವಿ. ಅದಕ್ಕೆಲ್ಲ ನಿಮ್ಮ ಒಂದು ಸಹಕಾರ ಮತ್ತು ನಿಮ್ಮ ಒಂದು ಆಶೀರ್ವಾದ ಪ್ರೇಕ್ಷಕರದಾಗಿರ್ಬೋದು ಅಥವಾ ಹಿರಿಯರದು, ಗುರು ಹಿರಿಯರದೆಲ್ಲ ಬೇಕು ಅಂತ ಕೇಳ್ತಾ ನಾನು ಯಾವ್ಯಾವ ಪ್ರಾಡಕ್ಟ್ನ ಮಾಡ್ತೇನೆ ಅದನ್ನ ಒಂದ್ಸರಿ ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಎಲ್ಲರಿಗೆ ಮತ್ತೊಮ್ಮೆ ನೆಮ್ಮದಿ ಚಾನಲ್ಗೆ ಸ್ವಾಗತ. ಸೊ ನಾವು ಆವಾಗಲೇ ನಮ್ಮ ಹಸುಗಳ ಬಗ್ಗೆ ನೋಡ್ಕೊಂಬಂದ್ವಿ. ಸೊ ಸುಮಾರಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹಸುಗಳು ಸರ್ ಇದ್ವು. ಸೊ ನಾನು ಮನೆ ಬೇರೆ ಕಡೆ ಪ್ರೊಡಕ್ಷನ್ ಮಾಡ್ತೇನೆ ನಾನು, ಮತ್ತು ಹಸುಗಳು ಬೇರೆ ಕಡೆ ಇದ್ದಾವೆ. ಸೊ ಬಹುಶಃ ತಮಗೆ ಗೊತ್ತಿರುವಂಗೆ ಆನೆಗಳ ಕಾಟ ಜಾಸ್ತಿ. ಸೊ ಆನೆಗಳ ಕಾಟ ಜಾಸ್ತಿ ಆಗಿರೋದ್ರಿಂದ ನಮಗೆ ಈಗ ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಟೈಮಲ್ಲಿ ಅಥವಾ ಒಂದು ಐದು ಗಂಟೆ ಟೈಮಲ್ಲೂ ಕೂಡ ನಮಗೆ ಈ ರಾಮನಗರ ಸುತ್ತಮುತ್ತ ಆನೆಗಳ ಕಾಟ ಬರ್ತಾ ಇದೆ. ಸೊ ಅದಕ್ಕೆ ಇದು ಒಂಥರ ಸೇಫೆಸ್ಟ್ ಪ್ಲೇಸ್. ನಮ್ಮ ರಾಮನಗರ ಬಸ್ ಸ್ಟ್ಯಾಂಡಿಂದ ಕರೆಕ್ಟಾಗಿ ಎರಡರಿಂದ ಎರಡು ಕಾಲು ಕಿಲೋಮೀಟರ್ ಆಗ್ತದೆ. ಬಟ್ ಇಲ್ಲಿ ಬೇರೆ ಆನೆಗಳಿದ್ರು ಕೂಡ ನಮಗೆ ಒಂದೇ ಕಡೆ ಟ್ರಾವೆಲಿಂಗ್ ಇಲ್ಲ ಅಂದ್ರೆ ಅವೇನು ನಮ್ಗೆ ತೊಂದರೆ ಕೊಡೋದಿಲ್ಲ. ಸೊ ಟ್ರಾವೆಲಿಂಗ್ ಇಲ್ಲ ಅನ್ನೋದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಸುಮಾರು ಇಲ್ಲಿ ಕುಂಬಾಪುರ ಅಂದ್ಬಿಟ್ಟು ಇದು. ಸೊ ಕುಂಬಾಪುರ ಅಂದರೆ ರಾಮನಗರ ಪಕ್ಕನೇ ಇದು. ಸೊ ಇಲ್ಲಿ ಸರ್ ನಾವು ಈಗ ಒಂದು ಹತ್ತು ಗುಂಟೆ ಜಮೀನು ತೊಗೊಂಡಿದ್ದೀವಿ ಸುಮಾರು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ, ಸರ್ವೆ ನಂಬರ್ ಮೂವತ್ತ್ನಾಲ್ಕು ಬಾರ್ ನಾಲ್ ಏಳು ಅಂದ್ಬಿಟ್ಟು. ಸೊ ಇಲ್ಲಿ ಏನಂದರೆ ನಮಗೆ ಒಂದೇ ಸೂರ್ನಡಿ ಅಂದರೆ ನಮಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಹಸುಗಳಿಗೆ ಶೆಡ್ಡು, ಜೊತೆಗೆ ನಮಗೂ ವಾಸಕ್ಕೊಂದು ಚಿಕ್ಕದಾಗಿ ಮನೆ, ಆಮೇಲೆ ಮೇವನ್ನ ಒಂದು ಸಂಗ್ರಹ ಮಾಡ್ಕೊಳ್ಳೋಕ್ಕೆ, ಗವ್ಯ ಉತ್ಪನ್ನಗಳನ್ನು ನಾವು ಮಾಡ್ಕೊಳ್ಳೋಕ್ಕೆ, ಮತ್ತು ಯಾರಾದರೂ ಗೋ ಸಾನ್ನಿಧ್ಯ ಬಯಸಿದವ್ರಿಗೆ ಬಂದು ಒಂದು ವಿಶ್ರಾಂತಿ ಪಡೆಯೋಕ್ಕೆ, ಉಪಚಾರ ಪಡೆಯೋಕ್ಕೆ ಅಥವಾ ವಿಶ್ರಾಂತಿ ಪಡೆಯೋಕ್ಕೂ ಕೂಡ ಇಲ್ಲಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನುವಂಥ ಒಂದು ಮಹದಾಸೆ ಇಟ್ಕೊಂಡು ನಾವು ಇದನ್ನ ತೊಗೊಂಡಿದ್ವಿ ಸರ್. ಇದು ಸುಮಾರು ಇದು ನಾನು ತೊಗೊಂಡು ನಾಲ್ಕೈದು ವರ್ಷ ಆದರೂ ಬಹುಶಃ ತಮಗೆಲ್ಲ ಗೊತ್ತಿರುವಂಗೆ ಕರೋನಾ ಬಂತು. ಆಮೇಲೆ <clears throat> ಮನೆಯಲ್ಲೂ ಕೂಡ ಅಷ್ಟೇ ನಮಗೆ ಬೇಸಿಕ್ ರೆಸ್ಪಾನ್ಸಿಬಿಲಿಟಿ ಇರ್ತವೆ ಯಾರೋ ಒಬ್ಬ ವ್ಯಕ್ತಿಗೆ, ಒಬ್ಬ ಪುರುಷನಿಗೆ. ಸೊ ನನಗೂ ಕೂಡ ನಮಗೆ ಮೂರು ಜನ ಮಕ್ಕಳು. ಸೊ ಒಬ್ಬ ಗಂಡಸ್ ಮಗ ಮತ್ತು ಇಬ್ಬರು ಹೆಣ್ಮಕ್ಳು. ಒಬ್ಬಳು ಬಿ ಎಮ್ ಎಸ್ ನೀಟ್ ಬರೆಯೋಕ್ಕೆ ಟ್ರೈನಿಂಗ್ ತಗೊತಾ ಇದ್ದಾಳೆ, ಒಬ್ಬಳು ಎಲ್ ಎಲ್ ಬಿ ಮಾಡ್ತಾ ಇದ್ದಾರೆ, ಮಗ ಬಂದ್ಬಿಟ್ಟು ಈ ವರ್ಷ ಹತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ. ಸೊ ಅವ್ರದ್ದು ಬೇಸಿಕ್ ರೆಸ್ಪಾನ್ಸಿಬಿಲಿಟಿ ನೋಡಿಕೊಂಡು ನಾವು ಹಸುಗಳ ಸೇವೆ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು ಅಂದರೆ ನನಗೂ ಕೂಡ ಏನಾಗ್ತದೆ ಅಂದರೆ ಸ್ವಲ್ಪ ಓವರ್ ಬರ್ಡನ್ ಆಗ್ತದೆ.
ಸೊ ಆ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದೇನಂತಂದರೆ, ಆ ಒಂದೇ ಸೂರ್ನಡಿ ತರಬೇಕಂದ್ರೆ ಸುಮಾರು ನಮಗೆ ಲಕ್ಷಾಂತರ ರೂಪಾಯಿದ ಅವಶ್ಯಕತೆ ಇರೋದ್ರಿಂದ ನಾವೇನು ಕೆಲವು ಈ ಬೆಟ್ಟ ಗುಡ್ಡಗಳಲ್ಲಿ ಸಿಗುವಂಥವು, ಕಾಡಲ್ಲಿ ಸಿಗುವಂಥವು ಪ್ರಸ ಒಂದು ಉತ್ಪನ್ನಗಳನ್ನು, ಗವ್ಯೋತ್ಪನ್ನಗಳನ್ನು ಮಾಡ್ತೀವಿ. ಅದನ್ನ ಹೆಚ್ಚು ಹೆಚ್ಚು ಜನರು ನಮ್ಮ ಹತ್ರ ಒಂದು ಪರ್ಚೇಸ್ ಮಾಡಿ ಈ ಒಂದು ನಿರ್ಮಾಣ ಕಾರ್ಯಕ್ಕೆ ತಾವೆಲ್ಲ ಸಹಕಾರ ನೀಡಿ ಅಂತ ಕೇಳ್ತಾ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಈ ಮೂಲಕ ಒಂದು ಈ ಗೋವಿಗೋಸ್ಕರ. ಸ್ನೇಹಿತರೆ, ಮತ್ತು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ನಾವು, ನಿನ್ನೆ ಕೇಳ್ತಾ ಇದ್ರಿ ನೀವು, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಇದು ಒಬ್ಬರಿಂದ ಹೇಗೆ ಸಾಧ್ಯ ಅಂತ ಕೇಳಿದ್ರು. ನಿನ್ನೆ ಕೇಳಿದ್ರಲ್ವ ನೀವು ಅದನ್ನ? ಸರ್, ಅದು ಒಬ್ಬರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಬ್ಬ ಯಾವ್ದಾದ್ರು ಪುರುಷ ಅಥವಾ ಒಂದು ಮಹಿಳೆ ಯಾರ್ದಾದ್ರು ಮನೇಲಿ ಏನಾದ್ರು ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂದರೆ ಆ ಮನೆ ಇಡೀ ಕುಟುಂಬದ್ದು ನಮಗೆ ಬೆಂಬಲ ಬೇಕಾಗ್ತದೆ. ಸೊ ಇದು ಹಬ್ಬ ಅಪ್ಪ, ಈ ನಂಬರ್ ಇದು ಮಾಡ್ತಾರೆ, ಸಾರಿ, ಹೆಂಗದ ಹಾಕೊಳ್ಬಾರ್ದು ಅದನ್ನ ಹೇಳಿದ್ರೆ ಸರ್, ಯಾರಾದರೂ ಒಬ್ಬ ಪುರುಷ ಆಗಲಿ ಅಥವಾ ಒಂದು ಮಹಿಳೆ ಆಗಲಿ, ಅವರು ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಹೊರಡ್ಬೇಕಾದ್ರೆ ಅಥವಾ ಒಂದು ಏನಾದ್ರು ಇನೋವೇಟಿವ್ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದನ್ನ ಏನಾದ್ರು ಮಾಡ್ಬೇಕಂತ ಹೋದಾಗ ಅದಕ್ಕೆ ಮೊದಲು ನಮಗೆ ಭರವಸೆ ಬೇಕು ಮತ್ತು ಮನೆಯವ್ರದ್ದೆಲ್ಲ ಬೆಂಬಲ ಬೇಕಾಗ್ತದೆ. ಸೊ ಆ ಹಿತದೃಷ್ಟಿಯಿಂದ ನಾನು ಹೇಳಿದ್ರೆ ನಾನು ಪುಣ್ಯವಂತ. ಆ್ಯಕ್ಚುಲಿ ನಮಗೆ ನಮ್ಮ ಶ್ರೀಮತಿಯವರಾಗಿರ್ಬೋದು ಅಥವಾ ನನ್ನ ಮಕ್ಕಳಾದಿಯಾಗಿ ಎಲ್ಲರೂ ಆ ವಿಷಯದಲ್ಲಿ ನಮಗೆ ಸಂಪೂರ್ಣ ಜವಾಬ್ದಾರಿನ ಅವರು ತೊಗೊತಾರೆ. ಒಂದು ಸೆವೆಂಟಿ ಪರ್ಸೆಂಟ್, ನಾನೇ ತರ್ಟಿ ಪರ್ಸೆಂಟು. ಅಂದರೆ ನಾನು ಸ್ವಲ್ಪ ಈ ಗಿಡಮೂಲಿಕೆಯನ್ನು ಕಲೆಕ್ಷನ್ ಮಾಡೋದು, ಈ ಗೋಮೂತ್ರ ಕಲೆಕ್ಷನ್ ಮಾಡೋದು, ಮತ್ತು ಈ ಥರದ್ದೆಲ್ಲ ಮಾಡಿದ್ರು ಕೂಡ, ಮತ್ತು ನಾವು ಊರಲ್ಲಿ ಅಶ್ವಗಂಧ ಬೆಳಿತೇನೆ. ಸೊ ನಮ್ಮದು ನೇಟಿವ್ ಪ್ಲೇಸಲ್ಲಿ ನಾವು ಸುಮಾರು ಒಂದು ಎಂಟತ್ತು ಎಕರೆ ನಾವು ಅಶ್ವಗಂಧ ಬೆಳೀತಾ ಇರೋದ್ರಿಂದ ಅದರದ್ದು ಬೆಳೆಗೆ ಬೇಕಾದಂಥ ಉಪಚಾರ ಮಾಡೋಕ್ಕೆ ನಾವು ಹೋದಾಗಲೂ ಕೂಡ ನಮ್ಮ ಶ್ರೀಮತಿಯವರು ಕೂಡ ವೈದ್ಯರೇನೆ. ನಮ್ಮ ಶ್ರೀಮತಿಯವರು ಕೂಡ ನಮ್ಗಿಂತ ಮೊದಲೇ ಈ ಒಂದು ಗವ್ಯೋತ್ಪನ್ನಗಳ ತರಬೇತಿ ಮತ್ತು ಈಗ ಚಿಕಿತ್ಸೆ ತರಬೇತಿ ಪಡೆದಿರೋದ್ರಿಂದ ನಾವಿಲ್ಲ ಅಂದ್ರೆ ಅವರು ಕೂಡ ಅದನ್ನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ. ಆ ದೃಷ್ಟಿಯಿಂದ ನಮಗೆ ಇಡೀ ನಮ್ಮ ಶ್ರೀಮತಿ ಆಗಿರ್ಬೋದು ಅಥವಾ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಮಕ್ಕಳು ಅಷ್ಟೇನೆ ಈಗ ತುಂಬ ಚೆನ್ನಾಗಿ ನಮ್ಗೆ ಸಹಕಾರ ನೀಡ್ತಾರೆ. ಸೊ ಅವರು ಏನಾದ್ರು ಸಹಕಾರ ನೀಡ್ತಿದ್ರೆ ನಾ ಇಷ್ಟೆಲ್ಲ ದೊಡ್ಡ ದೊಡ್ಡ ವಿಚಾರಧಾರೆಗಳನ್ನ ಇಟ್ಕೊಳಕ್ಕಾಗೋದಿಲ್ಲ. ಯಾಕಂದರೆ ಒಬ್ಬರು ಒಂದು ಕೈಯಿಂದ ಏನೂ ಮಾಡೋಕ್ಕಾಗಲ್ಲ, ಒಂದು ಕೈಯಿಂದ ಒಂದು ಚಿಟಿಕೆ ಹೊಡಿಬೇಕಂದ್ರೂ ಕೂಡ ನಮ್ಗೆ ಎರಡು ಬೆಳೆಗಳು ಬೇಕು. ಮತ್ತು ಇಂಥ ಕಾರ್ಯ ಮಾಡ್ಬೇಕಾದ್ರೆ ಸುಮಾರು ಜನರುಗಳದ್ದು ಚಪ್ಪಾಳೆ ಅವಶ್ಯಕತೆ ಇರ್ತದೆ. ಆ ದೃಷ್ಟಿಯಿಂದ ನಮ್ಮ ಮನೆಯವರೆಲ್ಲ ನನ್ನ ಕೈ ಜೋಡಿಸಿರೋದ್ರಿಂದ ನನಗೆ ಈ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ತುಂಬ ಈಸಿ ಆಗಿದೆ, ಅಂದರೆ ಸರಳ ಆಗಿದೆ, ಇಲ್ಲಾಂದರೆ ಕಷ್ಟ ಆಗಿರೋದು. ಅದಕ್ಕೆ ಸ್ನೇಹಿತರೆ, ನಾನು ಈ ಒಂದು ಹತ್ತು ಗುಂಟೆ ಜಮೀನಲ್ಲೇ ಒಂದೇ ಸೂರ್ನಡಿ ತರಬೇಕಂದ್ರೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ವ ಸರ್, ಸೊ ಅಲ್ಲಿಂದ ನಮಗೆ ಇಲ್ಲಿವರೆಗೆ, ಸೊ ಇಲ್ಲೆಲ್ಲ ನಿಮಗೆ ಒಂದು ಇಪ್ಪತ್ತೆರಡು ಅಡಿ ರೋಡ್ ಇದೆ. ಆಮೇಲೆ ಬೆಂಗಳೂರು ರಾಮನಗರ ಬಸ್ ಸ್ಟ್ಯಾಂಡಿಂದ ನಮಗೆ ಜಸ್ಟ್ ಇದು ಎರಡು ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಒಳಗಡೆನೇ ಇದೆ. ನಾನು ಅಳದಿಲ್ಲ, ಬಟ್ ಅಷ್ಟೇ ಇದೆ ಅದು ಹೆಚ್ಚಿಗೆ ನಾವು ನೋಡ್ದಂಗೆ. ಇದು ಸಿಟಿ ಲಿಮಿಟೇ ಅಂತಲೇ ಹೇಳ್ಬೋದು ನಾವು. ಸೊ ಇಲ್ಲಿ ಒಂದು ಇಂಥ ಜಾಗದಲ್ಲಿ ನಮಗೆ ಜಾಗ ಸಿಕ್ಕಿದ್ದು ನಮ್ಮ ಭಗವಂತನೇ ಕೊಡಿಸಿದ್ದು ಅಂತ ನಾನು ಭಾವಿಸಿದ್ದೀನಿ. ಒಳ್ಳೆ ಜಾಗ. ಬಟ್ ಇದನ್ನು ಮಾಡಬೇಕು ಅಂದರೆ ಈಗ ನಾವು ಸುಮಾರು ಸಂಕ್ರಾಂತಿ ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋ ದಿನ, ಈ ಸಂಕ್ರಾಂತಿ ದಿನ ಇವತ್ತು ಗೋವನ್ನ ಮೆರವಣಿಗೆ ಮಾಡೋ ದಿನ, ಮತ್ತು ನಮ್ಮ ಆಕಾಶದಲ್ಲೂ ಕೂಡ ಅಷ್ಟೇ ತುಂಬ ಗ್ರಹಗಳು ಮತ್ತು ಇವೆಲ್ಲ ಬದಲಾವಣೆ ಆಗುವಂಥ ದಿನ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಮತ್ತು ನಿಮ್ಮ ಜೀವನದಲ್ಲೂ ಕೂಡ ಈ ಒಂದು ಬದಲಾವಣೆಗಳಾಗಲಿ ಮತ್ತು ಒಳ್ಳೇದಾಗಲಿ. ಮುಂದಿನ ಬರೋ ಸಂಕ್ರಾಂತಿ ಒಳಗಡೆ ನಾವು ಇಲ್ಲಿ ಒಂದು ಅದ್ಭುತವಾದಂಥ ಆ, ಸಣ್ಣ ಪ್ರಮಾಣದಲ್ಲಾದರೂ ಆಗಲಿ ಪ್ರಾರಂಭ ಮಾಡುವಂಥ ಒಂದು ದೃಢ ಸಂಕಲ್ಪ ಮಾಡಿದ್ದೀವಿ. ಅದಕ್ಕೆಲ್ಲ ನಿಮ್ಮ ಒಂದು ಸಹಕಾರ ಮತ್ತು ನಿಮ್ಮ ಒಂದು ಆಶೀರ್ವಾದ ಆ, ಪ್ರೇಕ್ಷಕರದಾಗಿರ್ಬೋದು ಅಥವಾ ಹಿರಿಯರದು, ಗುರು ಹಿರಿಯರದೆಲ್ಲ ಬೇಕು ಅಂತ ಕೇಳ್ತಾ, ನಾನು ಯಾವ್ಯಾವ ಪ್ರಾಡಕ್ಟ್ನ ಮಾಡ್ತೇನೆ ಅದನ್ನ ಒಂದ್ಸರಿ ನಾವು ನೋಡೋಣ ಬನ್ನಿ ಸ್ನೇಹಿತರೆ.